Welcome to Roxy Pro Wealth. ನಾವಿವತ್ತೊಂದು ಫೆಂಟಾಸ್ಟಿಕ್ ಆ್ಯಂಡ್ ನ್ಯೂ ಬಿಸ್ನೆಸ್ ಪ್ಲಾನ್ನ ನೋಡಲಿದ್ದೀವಿ. ಇದರಲ್ಲಿ ನಾವೊಂದು ಕಡಿಮೆ ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡಿದರೆ ಜಾಸ್ತಿ ಪ್ರಾಫಿಟ್ನ ಪಡ್ಕೊಳ್ಬೋದು. ಹಾಗಾದರೆ ವೆಲ್ತ್ ಬಗ್ಗೆ ಏನು, ಇದ್ರ ಡೆಫಿನೇಷನ್ ಏನು, ಯಾವ ರೀತಿ ಇದು ವರ್ಕ್ ಮಾಡುತ್ತೆ ಅನ್ನೋದನ್ನು ತುಂಬ ಒಂದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಾಗಾದರೆ ನಾವು ನೋಡೋಣ ಬನ್ನಿ ಅಬೌಟ್ ಅಸ್ ಬಗ್ಗೆ. ನಾವೊಂದು ಅನ್ಲೀಶ್ ಒಂದು ಪಾಸಿಬಿಲಿಟೀಸ್ ಇರುವಂಥ ಒಂದು ಇನ್ಕಮ್ಸ್ನ ನಿಮಗೆ ಫ್ಯೂಚರ್ ಟೆಕ್ನಾಲಜಿಗೆ ಹೆಲ್ಪ್ ಆಗಬೇಕು, ನಿಮಗೆ ಸಹಾಯ ಮಾಡಲಿಕ್ಕೆ ಯೂಸ್ ಆಗಬೇಕು ಅನ್ನೋದನ್ನು ಒಂದು ನಮ್ಮ ಆಸರೆಯಾಗಿ ನಾವು ನಿಮಗೆ ಒಂದು ಬಿಸ್ನೆಸ್ ಪ್ಲಾನ ತಗೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ನಾವು ಮುಂದೆ ನೋಡ ನೋಡೋಣ ಬನ್ನಿ. ಯಾವ ರೀತಿ ಅಂದರೆ ರಾಕ್ಸಿ ಪ್ರೋ ವೆಲ್ತ್ ನಿಮಗೆ ಯಾವ ರೀತಿ ಸಹಾಯ ಕೊಡುತ್ತೆ, ನಮ್ಮ ವಿಷನ್ ಯಾವ ರೀತಿ ಇರುತ್ತೆ, block chain and smart contracts ಒಂದು ಬೇರೀಸ್ ಒಂದು ಫ್ಯೂಚರ್ ವೇರ್ ಇಂಡಿವಿಜುವಲ್ಸ್ಗೆ ಹೆಲ್ಪ್ ಮಾಡುತ್ತೆ, ಹಾಗೆ ಪ್ರಾಸ್ಪರಿಟೀಸ್ ವೆಲ್ ವೆಲ್ತ್ನೆಸ್ಗೋಸ್ಕರ ಹೆಲ್ಪ್ ಮಾಡುತ್ತೆ, ಹಾಗೆ ಫಿನಾನ್ಷಿಯಲ್ ಫ್ರೀಡಮ್ ಕೂಡ ಕೊಡುತ್ತೆ. ಅದೇ ರೀತಿ ನಾವು ಮುಂದೆ ನೋಡೋದಾದ್ರೆ ಮಿಷನ್ ಬಗ್ಗೆ ನೋಡೋದಾದ್ರೆ ಮಿಷನ್ ಎವ್ರಿ ಒಂದು ಕಾಮನ್ ಏರಾ ಏನಿರುತ್ತೆ, ಕಾಮನ್ ಅರ್ನ್ ಯೂಸ್ ಏನಿರುತ್ತೆ, simple way for his and secure ಲೈಫ್ವರೆಗೂ ಕೂಡ ನಿಮಗೆ ಇರುತ್ತೆ. ಅದೇ ರೀತಿ ನೀವು ಮುಂದೆ ನೋಡೋದಾದರೆ ಇಲ್ಲಿ ನಿಮಗೆ ಒಂದು ಇವ್ಯಾಲ್ಯೂಯೇಷನ್ ಆಫ್ ಮನಿ ಬಗ್ಗೆ ನೋಡೋಣ ಬನ್ನಿ. ಇವ್ಯಾಲ್ಯೂಯೇಷನ್ ಆಫ್ ಮನಿ ಬಗ್ಗೆ ನೋಡೋದಾದ್ರೆ ಫಸ್ಟ್ ಬಾರ್ಟರ್ ಸಿಸ್ಟಮ್ ಆಗಿರುತ್ತೆ, ಆಮೇಲೆ ಗೋಲ್ಡ್ ಆಗಿರುತ್ತೆ, ಆಮೇಲೆ ಮೆಟಲ್ ಕಾಯಿನ್ ಬರುತ್ತೆ, ಪೇಪರ್ ಮನಿ ಬರುತ್ತೆ, ಪ್ಲಾಸ್ಟಿಕ್ ಕಾರ್ಡ್ಸ್ ಬರುತ್ತೆ, ಎಲೆಕ್ಟ್ರಾನಿಕ್ ಮಷೀನ್ಸ್ ಬರುತ್ತೆ, ಆಮೇಲೆ ನಿಮಗೆ ಕ್ರಿಪ್ಟೋ ಕರೆನ್ಸಿ ಕೂಡ ಬರುತ್ತೆ. ಹಾಗೆಯೇ ಇವ್ಯಾಲ್ಯೂಯೇಷನ್ ಆಫ್ ಮನಿ ನೋಡಿದ್ದೀವಿ. ಮುಂದೆ ನೋಡೋಣ ಬನ್ನಿ. ಯಾವ ರೀತಿ ಅಂದರೆ ಕ್ರಿಪ್ಟೋ ಕರೆನ್ಸಿ ಅಂದರೆ ಏನು? ಕ್ರಿಪ್ಟೋ ಕರೆನ್ಸಿ ಒಂದು ಡಿಜಿಟಲ್ ವಿರ್ಚುವಲ್ ಒಂದು ಕಂಪನಿ ಆಗಿದೆ. Cryptography for the security corporate independently ಒಂದು ಸೆಂಟ್ರಲ್ ಅಥಾರಿಟಿಯಲ್ಲಿ ವರ್ಕ್ ಮಾಡ್ಬೋದು. ಗೌರ್ಮೆಂಟ್ ಒಂದು ಆರ್ ಬ್ಯಾಂಕ್ ಬಿಟ್ಕಾಯಿನ್ ಇರುತ್ತೆ. ಹಾಗೆ first and most well known crypto currency ಆಗಿರುತ್ತೆ. Thousands of others including Ethereum, Ripple and ಒಂದು ಲೈಟ್ ಕಾಯಿನ್ ಇರುತ್ತೆ. ಕ್ರಿಪ್ಟೋ ಕರೆನ್ಸೀಸ್ ಯೂಟಿಲೈಸ್ ಮಾಡ್ಕೊಳ್ಳೋದು block chain technology to maintain ಒಂದು decentralisation and transparent ledger transaction ಕೂಡ ಇರುತ್ತೆ. ಅದೇ ರೀತಿ ವೇರಿಯಸ್ ಪರ್ಪಸಸ್ಗೆ ಯೂಸ್ ಮಾಡ್ಬೋದು, including online purchase, investments, remi remittance and have gained popularity ಕೂಡ ಇರುತ್ತೆ. ಪೊಟೆನ್ಷಿಯಲ್ ಆಫರ್ ಫಿನಾನ್ಷಿಯಲ್ ಪ್ರೈವಸಿ ಕೂಡ ಇರುತ್ತೆ. ಲೋವರ್ ಟ್ರಾನ್ಸಾಕ್ಷನ್ ಫೀಸ್ ಇರುತ್ತೆ, ಬಾರ್ಡರ್ಲೆಸ್ ಟ್ರಾನ್ಸಾಕ್ಷನ್ಸ್ ಕೂಡ ಇರುತ್ತೆ. ಅದೇ ರೀತಿ ನಾವು ಮುಂದೆ ನೋಡೋದಾದ್ರೆ ಕ್ರಿಪ್ಟೋ ಕರೆನ್ಸಿ ಬಗ್ಗೆ ನೋಡೋಣ ಬನ್ನಿ. ಕ್ರಿಪ್ಟೋ ಕರೆನ್ಸಿಯಲ್ಲಿ ಆಫ್ಟರ್ ಬಿಟ್ಕಾಯಿನ್ ಮೇಲೆ ಅರೈವಲ್ ಕ್ರಿಪ್ಟೋ ಒಂದು ಹೌಸ್ ಹೋಲ್ಡ್ ನೇಮ್ ಏನಿದೆ ಅಂದರೆ ಒಂದು ಕ್ರಿಯೇಟೆಡ್ ಹ್ಯೂಜ್ ರಿವಾಲ್ವೇಷನ್ ಏನು ಬಂದಿದೆ ಫಿನಾನ್ಷಿಯಲ್ ವರ್ಲ್ಡಲ್ಲಿ one by day every one should connect ಆಗಿರೋದಕ್ಕೆ ಒಂದು ಕ್ರಿಪ್ಟೋ ಕರೆನ್ಸಿ ಮುಖಾಂತರ ನೀವು ಕನೆಕ್ಟ್ ಆಗ್ಬೋದು. ಅದೇ ರೀತಿ ನಾವು ಮುಂದೆ ನೋಡೋದಾದ್ರೆ ಬ್ಲಾಕ್ ಚೈನ್ ಅಂದರೆ ಏನು? ಬ್ಲಾಕ್ ಚೈನ್ ಇದೊಂದು ಡಿಸೆಂಟ್ರಲೈಸ್ ಆಗಿರುತ್ತೆ. Distributed ledger technology records transactions across multiple ಕಂಪ್ಯೂಟರ್ಸ್ಗೆ ಇರುತ್ತೆ. ಟ್ರಾನ್ಸ್ಪರೆಂಟ್ ಆ್ಯಂಡ್ ಕ್ರಿಪ್ಟೋಗ್ರಾಫಿಕಲ್ ಇರುತ್ತೆ. ಈಚ್ ಬ್ಲಾಕ್ ಚೈನ್ಗೆ ಒಂದು ಕ್ರಿಪ್ಟೋಗ್ರಾಫಿಕಲಿ ಪ್ರೀವಿಯಸ್ ಬ್ಲಾಕ್ ಇರುತ್ತೆ. ಹಾಗೆ ಕ್ರಾನಿ ಕ್ರಾನಾಲಜಿಕಲ್ ಒಂದು ಚೈನ್ ಟ್ರಾನ್ಸಾಕ್ಷನ್ಸ್ ಕೂಡ ಇರುತ್ತೆ. ಯಾವುದೇ ರೀತಿ ನಿಮಗೆ ಇದರಲ್ಲಿ ಥರ್ಡ್ ಪರ್ಸನ್ ಒಂದು ಇನ್ವಾಲ್ವ್ಮೆಂಟ್ ಇರೋದಿಲ್ಲ. Voting system and smart contracts ಕೂಡ ಇರುತ್ತೆ. ಅದೇ ರೀತಿ ಡಿಸೆಂಟ್ರಲೈಸೇಷನ್ ಬಗ್ಗೆ ನೋಡೋದಾದ್ರೆ ಇದೊಂದು ಕ್ರಿಯೇಟೆಡ್ ಆಟೋಮೇಟೆಡ್ ಕಾಂಟ್ರಾಕ್ಟ್ ತೋ ತೋ that guarantee ಇದೆ. ಮ್ಯಾಕ್ಸಿಮಮ್ ಸೆಕ್ಯೂರಿಟಿ ಆ್ಯಂಡ್ ಸ್ಟೆಬಿಲಿಟಿ ಇರುತ್ತೆ. ಒಂದು ಸ್ಮಾರ್ಟ್ ಕಾಂಟ್ರಾಕ್ಟ್ ಅಲ್ಗೋರಿಥಮ್ ಏನಿರುತ್ತೆ ಅದು ಆಟೋಮೆಟಿಕ್ ಎಕ್ಸಿಕ್ಯೂಷನ್ ಮತ್ತು ಒಂದು with blockchain one they have they deployed and impossible ಒಂದು ಚೇಂಜ್ ಮಾಡೋದಿಲ್ಲ. ಆಪ್ರೇಷನ್ is it impossible ಒಂದು ಹ್ಯಾಕ್ ಸ್ಮಾರ್ಟ್ ಕಾಂಟ್ರಾಕ್ಟ್ ಏನಿರುತ್ತೆ ಬ್ಲಾಕ್ ಚೈನ್ ಡ್ಯೂ ಟು ಒಂದು ಹೈ ಸೆಕ್ಯೂರಿಟಿ ಆಲ್ಗೋರಿ ಆಲ್ಗೋರಿಸಮ್ ಇರುತ್ತೆ. ಅದೇ ರೀತಿ ಒಂದು ವರ್ಕಿಂಗ್ ಬೆನಿಫಿಟ್ಸ್ ಬಗ್ಗೆ ನೋಡೋದಾದ್ರೆ ಇನ್ ರಾಕ್ಸಿ ಪ್ರೋ ವೆಲ್ತಲ್ಲಿ referral income, club upgrade income, community level income. ಅದೇ ರೀತಿ ಒಂದು ಯಾವ ರೀತಿ ಸ್ಟಾರ್ಟ್ ಮಾಡಬೇಕು, ಫೈವ್ ಡಾಲರ್ಸಿಂದ ಬಿ ಇ ಪಿ ಟ್ವೆಂಟಿಯಿಂದ ಸ್ಟಾರ್ಟ್ ಮಾಡ್ಬೋದು. ಹಾಗೆ ಒಂದು B N B zero point zero zero one five gas free fees ಇರುತ್ತೆ. ಎನಿ ಡಿಸೆಂಟ್ರಲೈಸೇಷನ್ ಯಾವುದೇ ರೀತಿ ವಾಲೆಟಿಂದ ಡ್ಯಾಪ್ ಬ್ರೌಸರ್ ಮಾಡಿದರೆ will support ಲಾಗಿನ್ಸ್ಗೆ, ಟ್ರಸ್ಟ್ ವಾಲೆಟಿಗೆ ಸಪೋರ್ಟ್ ಮಾಡುತ್ತೆ, ಮೆಟಾಮಾಸ್ಕಿಗೆ ಸಪೋರ್ಟ್ ಮಾಡುತ್ತೆ, ಟೋಕನ್ ಪಾಕೆಟ್ಗೆ ಸಪೋರ್ಟ್ ಮಾಡುತ್ತೆ, ಸೇಫ್ ಪಲ್ಗೆ ಸಪೋರ್ಟ್ ಮಾಡುತ್ತೆ. ಅದೇ ರೀತಿ ಒಂದು ಪ್ಯಾಕೇಜಸ್ ಬಗ್ಗೆ ನೋಡೋಣ ಬನ್ನಿ. ಪ್ಯಾಕೇಜಸ್ ಬಗ್ಗೆ ನೋಡೋದಾದ್ರೆ basic club five dollars, general club ten dollars, elite club fifteen dollars, glamour club twenty dollars, ocean club twenty five dollars, classic club thirty five dollars, spring club forty five dollars, united club fifty five dollars, invader club sixty five dollars, victory club seventy five dollars, Alba club eighty five dollars, prime club hundred dollars, destiny club one twenty five dollars, Venus club one fifty dollars, star club one seventy five dollars, bronze club two hundred dollars, silver club two twenty five dollars, gold club two fifty dollars, diamond club two seventy five dollars, platinum club three hundred dollars ಆಗಿರುತ್ತೆ. ಪ್ರತಿಯೊಂದು ಪ್ಯಾಕೇಜಸ್ ಬಗ್ಗೆ ನಿಮಗೆ ಹೇಳಿದ್ದೀನಿ. ಅದೇ ರೀತಿ ಒಂದು ರೆಫರ ರೆಫರ್ ಇನ್ಕಮ್ ಬಗ್ಗೆ ಯಾವ ರೀತಿ ಇರುತ್ತೆ, total eight ninety four dollars you ಕ್ಯಾ ಒಂದು ಅರ್ನಿಂಗ್ ಮಾಡ್ಬೋದು with personal ref one person ರೆಫರಲಿಂದ. ಫೋ basic club two dollars, general club four dollars, elite club six dollars, glamour club eight dollars, ocean club ten dollars, classic club fourteen dollars, spring club eighteen dollars, united club twenty two dollars, invader club twenty six dollars, victory club thirty dollars, Alba club thirty four dollars, prime club forty dollars, destiny club fifty dollars, Venus club sixty dollars, star club seventy dollars, bronze club eighty dollars, silver club ninety dollars, gold club hundred dollars, diamond club one ten dollars, platinum club one twenty dollars. You can make unlimited referral and unlimited earnings ಕೂಡ ಮಾಡ್ಬೋದು. ಅದೇ ರೀತಿ ನೋಟ್ ಒಂದು ಏನಾದರೆ ಪ್ರತಿಯೊಂದು ಕ್ಲಬ್ಗೆ ಅಪ್ಗ್ರೇಡ್ ಮಾಡೋದಕ್ಕೆ ನಿಮ್ಮ ರೆಫರಲ್ ಇವರ್ ಒಂದು ಫಾರ್ಟಿ ಪರ್ಸೆಂಟೇಜ್ ಎವ್ರಿ ಟೈಮ್ ನಿಮಗೆ ಸಿಗುತ್ತೆ. ನೋಟ್, ನಿಮ್ಮ ರೆಫರ್ಡ್ ಪರ್ಸನ್ ಅಪ್ಗ್ರೇಡ್ ಆಗಿ ಹೈಯರ್ ಕ್ಲಬ್ಗೆ ಹೋಗಿದ್ರೆ ಬಿಫೋರ್ ನೀವು ಒಂದು ಸಿಸ್ಟಮ್ ಒಂದು ಸೆವೆಂಟಿ ಟು ಅವರ್ಸ್ಗೆ ನಿಮ್ಮ ರಿಟರ್ನ್ ಆದರೆ ಎಲ್ಸ್ ಇದು ಒಂದು ತ್ರಾಶ್ಗೆ ಹೋಗಿಬಿಡಲಾಗುತ್ತೆ.
ಅಂದರೆ ಡಿಲೀಟ್ ಆಗಿಬಿಡುತ್ತೆ ಅಂತ ಅರ್ಥ. ಅದೇ ರೀತಿ ನಾವು ಮುಂದೆ ನೋಡೋದಾದ್ರೆ ಕ್ಲಬ್ ಅಪ್ಗ್ರೇಡ್ ಇನ್ಕಮ್ ಬಗ್ಗೆ ನೋಡೋಣ ಬನ್ನಿ. ಒಂದು ಎಕ್ಸಾಂಪಲ್ ಮುಖಾಂತರ ತ್ರೀ ಮ್ಯಾಟ್ರಿಕ್ಸಲ್ಲಿ ಕೊಡ್ತಾ ಇದ್ದೀನಿ. ತ್ರೀ ಮ್ಯಾಟ್ರಿಕ್ಸಲ್ಲಿ ಮೆಂಬರ್ ಇರ್ತಾರೆ. Income per slot two four six eight twelve ten fourteen eighteen twenty two twenty six thirty thirty four forty ಇರುತ್ತೆ. ಇನ್ಕಮ್ ನಿಮಗೆ six thirty six one thirty sixty two six forty eight two four three zero ಈ ರೀತಿ ಬರುತ್ತೆ. ಇದನ್ನು ನೀವು ಒಂದು ಇನ್ಕಮ್ ಪರ್ ಸ್ಲಾಟಿಂದ ಕ್ಯಾಲ್ಕುಲೇಟ್ ಮಾಡಿ ಇನ್ಕಮ್ ಕೂಡ ಕೊಟ್ಟಿದ್ದಾರೆ. ನೀವು ಒಂದು ಇದರಲ್ಲಿ ಅಪ್ ಟು ಟ್ವೆಂಟಿ ಲೆವೆಲ್ಸ್ವರೆಗೂ ಕ್ಯಾಲ್ಕುಲೇಟರ್ ಮಾಡಿ ಇದರಲ್ಲಿ ಡಿಜಿಟ್ ಒಂದು ಅನ್ಲಿಮಿಟೆಡ್ ಪಾಸಿಬಿಲಿಟೀಸ್ ಆರ್ ಇದೆ. ಹಾಗೆ ಇದರಲ್ಲಿ ಡಿಜಿಟ್ ತೋರಿಸಿಲ್ಲ ನಾವು, ಬಟ್ ಪಾಸಿಬಿಲಿಟೀಸ್ ಆರ್ ಅನ್ಲಿಮಿಟೆಡ್, ತುಂಬಾ ಪಾಸಿಬಿಲಿಟೀಸ್ ಇದೆ. ಅದೇ ರೀತಿ ಮುಂದೆ ನೋಡಿದರೆ club in club upgrade income ಬಗ್ಗೆ ಇದರಲ್ಲಿ ಒಂದು ಫೈವ್ ಮ್ಯಾಟ್ರಿಕ್ಸಲ್ಲಿ ಇನ್ಕಮ್ ತೋರಿಸಿದ್ದೀನಿ. ಹಾಗೆ ಇನ್ಕಮ್ ಪರ್ ಸ್ಲಾಟಿಗೆ ಮೆಂಬರ್ಸ್ ಫೈವ್ ಇದ್ದರೆ ಟೂ ಡಾಲರ್ಸಿಂದ ಇನ್ಕಮ್ ಟೆನ್ ಡಾಲರ್ಸ್ ಬರುತ್ತೆ. ಈ ರೀತಿ ಟ್ವೆಂಟಿ ಫೈವಿಂದ ಫೋರ್ ಆದರೆ ಹಂಡ್ರೆಡ್ ಬರುತ್ತೆ, ಒನ್ ಟ್ವೆಂಟಿ ಫೈವಿಂದ ಸಿಕ್ಸ್ ಆದರೆ ಸೆವೆನ್ ಫಿಫ್ಟಿ ಡಾಲರ್ಸ್ ಇನ್ಕಮ್ ಬರುತ್ತೆ. ಅದೇ ರೀತಿ ನಿಮಗೆ ಒಂದು ಟೋಟಲ್ ಇಲ್ಲಿ ಅಪ್ ಟು ಟ್ವೆಂಟಿ ಲೆವೆಲ್ಸ್ವರೆಗೂ ಕ್ಯಾಲ್ಕುಲೇಟರ್ ಮಾಡ್ಬೋದು. ಇದರಲ್ಲಿ ನಾವು ತೋರ್ಸೋಕ್ಕಾಗಿಲ್ಲ ಡಿಜಿಟ್ಸ್ನ, ಆದರೆ ಪಾಸಿಬಿಲಿಟೀಸ್ ಒಂದು ಅನ್ಲಿಮಿಟೆಡ್ವರೆಗೂ ಇದೆ. ಅದೇ ರೀತಿ ಒಂದು ಕ್ಲಬ್ ಅಪ್ಗ್ರೇಡ್ ಇನ್ಕಮ್ ಬಗ್ಗೆ ನೋಡೋದಾದ್ರೆ ಫಾರ್ ಎಕ್ಸಾಂಪಲ್ ಇನ್ ಟೆನ್ ಮ್ಯಾಟ್ರಿಕ್ಸಲ್ಲಿ ನೋಡ್ತಾ ಇದ್ದೀವಿ. ಟೆನ್ ಮೆಂಬರ್ಸಲ್ಲಿ ಒಂದು ಸೀರಿಯಲ್ ನಂಬರ್ ಫೈವ್ ಲೆವೆಲ್ಸ್ವರೆಗೂ ಕೊಟ್ಟಿದ್ದೀವಿ. ಇನ್ಕಮ್ ಪರ್ ಸ್ಲಾಟ್ ಟೂ ಡಾಲರ್ಸಿಂದ ಸ್ಟಾರ್ಟ್ ಆಗಿದೆ. Income to twenty four hundred six thousand eighty thousand one ಲ್ಯಾಕ್ವರೆಗೂ ten ಲ್ಯಾಕ್ವರೆಗೂ ಕೊಟ್ಟಿದ್ದೀವಿ. ಇದೊಂದು ಟ್ವೆಂಟಿ ಲೆವೆಲ್ಸ್ವರೆಗೂ ನೀವು ಕ್ಯಾಲ್ಕುಲೇಟ್ ಮಾಡಿ ನೀವು ಒಂದು ಡಿಜಿಟ್ಸ್ ಏನು ಪಾಸಿಬಿಲಿಟೀಸ್ ಇಲ್ಲ, ಇಲ್ಲಿ ಅನ್ಲಿಮಿಟೆಡ್ ಆಗಿ ನೀವು ನೋಡ್ಕೊಳ್ಬಹುದು. ಅದೇ ರೀತಿ club upgrade income hit exact on same ಲೆವೆಲ್ಗೆ ಒನ್ ಟು ಟ್ವೆಂಟಿವರೆಗೆ ಬರ್ಗ ಬರುತ್ತೆ. It doesn't spill over, ಇದು ಸ್ಪಿಲ್ ಓವರ್ ಆಗೋದಿಲ್ಲ. ಹಾಗೆ ಇದರಲ್ಲಿ ನೀವು ಅಪ್ಗ್ರೇಡೇಷನ್ ಹೈಯರ್ ಲೆವೆಲ್ ಬಿಫೋರ್ ಏನು ಸಿಸ್ಟಮ್ ಡೌನ್ಲೈನ್ ಸಿಸ್ಟಮ್ ಇರುತ್ತೆ, ಅದರಲ್ಲಿ ನಿಮಗೆ ಸೆವೆಂಟಿ ಟು ಅವರ್ಸ್ ಒಳಗಡೆ ನೀವು ಒಂದು ರಿಟರ್ನ್ ಆಗಲಿಲ್ಲ ಅಂದರೆ ಇದು ತ್ರಾಶ್ಗೆ ಹೋಗಲಾಗುತ್ತೆ. ಅದೇ ರೀತಿ ಕಮ್ಯುನಿಟಿ ಲೆವೆಲ್ ಇನ್ಕಮ್ ಬಗ್ಗೆ ನೋಡೋದಾದ್ರೆ ಇಲ್ಲಿ ಒಂದು ಟ್ವೆಂಟಿ ಲೆವೆಲ್ಸ್ವರೆಗೂ ಕೂಡ ಇದು ಇರುತ್ತೆ. ತ್ರೀ ಮ್ಯಾಟ್ರಿಕ್ಸಲ್ಲಿ ಬರ್ತಾ ಇದೆ. ಅದರಲ್ಲಿ ನೀವು ಅಮೌಂಟ್ಸ್ ಕೂಡ ಕೊಟ್ಟಿದ್ದೀವಿ. ಹಾಗೆ ಫೈವ್ ಮ್ಯಾಟ್ರಿಕ್ಸಲ್ಲಿ ಟೆನ್ ಮ್ಯಾಟ್ರಿಕ್ಸಲ್ಲಿ ಮೂರರಲ್ಲಿ ಕೂಡ ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ಅಮೌಂಟ್ ಕೊಟ್ಟಿದ್ದೀವಿ. ಹಾಗೆ ನೀವು ಒಂದು ನೋಡ್ಕೊಳ್ಬೋದು ವ್ಯಾಲ್ಯೂಸ್ನ. ಇದರಲ್ಲಿ ನೀವು ಒಂದು ಟ್ವೆಂಟಿ ಲೆವೆಲ್ಸಲ್ಲಿ ಇನ್ಸ್ಟಂಟ್ಲಿ ಕ್ವಾಲಿಫೈ ಆಗಿ ಲೆವೆಲ್ ಇನ್ಕಮ್ವರೆಗೂ ಟೆನ್ ಡೈರೆಕ್ಟ್ಸ್ನ ತೊಗೊಂಡ್ಬಿಟ್ರೆ ನೀವು ಒಂದು ಈ ಕಮ್ಯುನಿಟಿ ಇನ್ಕಮ್ ತಗೊಳ್ಳೋದಕ್ಕೆ ಒಂದು ಎಲಿಜಿಬಲ್ ಆಗಿರ್ತೀರ. ಅದೇ ರೀತಿ ನಾವು ಒಂದು ಮುಂದೆ ನೋಡೋದಾದ್ರೆ ಇದೊಂದು hundred percent decentralise, hundred percent distribution, forty percent refer income, forty percent club upgrade income, twenty percentage community level income ಆಗಿರುತ್ತೆ. ಅದೇ ರೀತಿ ಫಾಲೋಅಪ್ ಮಾಡೋದಕ್ಕೆ ಒಂದು ಟ್ವಿಟರ್ ಕೊಟ್ಟಿದ್ದೀನಿ, ಒಂದು ಟೆಲಿಗ್ರಾಮ್ ಕೊಟ್ಟಿದ್ದೀನಿ. ಈ ಎರಡರಲ್ಲಿ ಹೋಗಿ ಮಾಹಿತಿ ಪಡ್ಕೊಳ್ಬಹುದು. ಅದೇ ರೀತಿ ನಿಮಗೆ ಒಂದು ಜಾಸ್ತಿ ಮಾಹಿತಿ ಬೇಕಾದರೆ ಇದೇ ರೀತಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಈ ಪ್ರೆಸೆಂಟೇಷನ್ನ ನೋಡಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂಥ ಲಿಂಕ್ನ ನೀವು ಜಾಯ್ನ್ ಆಗಿದ್ದರೆ ನಿಮಗೆ ಒಂದು ಅರ್ನಿಂಗ್ಸ್ನ ಮಾಡೋದಕ್ಕೆ, ಫ್ಯೂಚರ್ನ ಬ್ರೈಟ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಒಂದು ಒಳ್ಳೆ ರೀತಿ ಸಹಾಯ ಸಿಗುತ್ತೆ. ಇದನ್ನು ನೀವು ಯೂಟಿಲೈಸ್ ಮಾಡ್ಕೊಳ್ಳಿ, ನಿಮ್ಮ ಫಿನಾನ್ಷಿಯಲ್ ಫ್ರೀಡಮ್ನ ಕೂಡ ನೀವು ದೂರ ಮಾಡ್ಕೊಳ್ಬೋದು. Thank you.